ನಾವು ಇವತ್ತೆಲ್ಲ ಸೇರಿದ್ದೀವಿ. ಉದ್ಘಾಟಕರು ಹಾಗೂ ಮುಖ್ಯ ಅತಿಥಿಗಳು ಆಗಿ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ಸಿದ್ದು ಅಣ್ಣ ಸೌದಿಯವರೇ ಹಾಗೂ ವೀತರಾಗ ಕಮಿಟಿಯ ಅಧ್ಯಕ್ಷರೇ ಮತ್ತು ಎಲ್ಲ ಸದಸ್ಯರೇ ಮತ್ತು ಊರಿನ ಗಣ್ಯ ವ್ಯಕ್ತಿಗಳೇ, ಹಿರಿಯರೇ, ಇವತ್ತು ನಮಗೊಂದು ಬೆಳಕಿನ ಸಮಸ್ಯೆ ಆಗ್ತಾ ಇತ್ತು. ಎಲ್ಲ ಮಂದಿರದ ಸದಸ್ಯರಿಗೆ ಹಾಗೂ ಇಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳೇ ಆಗಲಿ ಎಲ್ಲ ಅಡ್ಡಾಡೋಕ್ಕೆ ಬಹಳ ತೊಂದರೆ ಆಗ್ತಾ ಇತ್ತು. ಇವತ್ತು ನಮ್ಮ ಕರೆಗೆ ಹೋಗೊಟ್ಟು ಸಚಿನನ್ನು ಕೊಡ್ತೇ ಇರ್ಬೋದು ಹಾಗೂ ಇನ್ನೂ ಕಾರ್ಯಕರ್ತರು ಇಲ್ಲಿ ಸಾಕಷ್ಟು ಸಲ ಭೇಟಿ ನೀಡಿ ಇಲ್ಲೊಂದು ಇದೊಂದು ಕೊರತೆ ಇದೆ, ಇದು ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಎಲ್ಲ ಕರೆಗೆ ಒಗೊಟ್ಟು ಇದನ್ನು ಮಾಡಿಕೊಟ್ಟು ನಮಗೆ ಒಂದು ಬಹಳ ಒಳ್ಳೆಯ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ವೀತರಾಗ ಎಲ್ಲ ಕಮಿಟಿ ವತಿಯಿಂದ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಮತ್ತು ಇದೇ ರೀತಿ
ಹಾಗೂ ಇಲ್ಲಿ ಸೇರ್ತಕ್ಕಂಥ ಈ ಭಾಗದ ಸಮಾಜದ ಎಲ್ಲ ಹಿರಿಯ ಮುಖಂಡರುಗಳೇ, ಯುವ ಮಿತ್ರರೇ, ಸುಮಾರು ಮೂರು ವರ್ಷ ಹಿಂದ್ಗಡೆ ಬೊಮ್ಮಾಯಿ ಸಿ ಎಮ್ ಇದ್ದಾಗ ಸಾಕಷ್ಟು ನಗರಸಭೆ ಅಭಿವೃದ್ಧಿ ಸಲುವಾಗಿ ಹಣ ಮಂಜೂರು ಮಾಡಿದರು. ಈ ತೇರದಾಳಕ್ಕೂ ಸಹಿತ ಹತ್ತು ಕೋಟಿ ರೂಪಾಯಿ ಕೊಡಲಾಗಿತ್ತು. ಹತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ನಾವೆಲ್ಲ ಮೊದಲು ನಮ್ಮದೇ ಮುನ್ಷ ಇದು ಇದ್ದಾಗ, ಆಡಳಿತ ಇದ್ದಾಗ ಎಲ್ಲರನ್ನು ಕರೆಸಿ ಮೆಂಬರ್ಗಳಿಗೆ ಅವ್ರವ್ರ ಏನೇನು ಕೆಲಸಗಳು ಆಯ್ಕೆ ಮಾಡಿ ಹಂಚಿಕೆ ಮಾಡಲಾಗಿತ್ತು. ಅದರ ಅನುದಾನದಡಿಯಲ್ಲಿ ಇಲ್ಲಿ ಈ ಹೈಮಾಸ್ಕ್ ದೀಪವನ್ನು ಇಲ್ಲಿ ಅಳವಡಿಸಲಾಗಿದೆ. ಭಾಳ ಉತ್ತಮ ಕಾರ್ಯ ಆಗಿದೆ. ಯಾಕಂದರೆ ಇಲ್ಲಿ ಮಂದಿರ ಇರುವುದ ಕಾರಣಕ್ಕಾಗಿ ಅನೇಕ ಧಾರ್ಮಿಕ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಭಾಳಷ್ಟು ಒಳ್ಳೆಯದಾಗದ. ಆದ್ದರಿಂದ ಈ ನಿರ್ಣಯವನ್ನು ಇದೆಲ್ಲರನ್ನೂ ಸಹಿತ ನಮ್ಮ ಜೊತೆ, ಸಚಿನ್ ಜೊತೆ ಇಲ್ಲಿ ಆಗ್ರಹ ಮಾಡಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಹಿರಿಯರಿಗೆ ಸಲ್ತೈತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಇನ್ನೂ ಅನೇಕ ಚಟುವಟಿಕೆಗಳು ಧಾರ್ಮಿಕವಾಗಿ ಇಲ್ಲಿ ನಡೀತವೆ. ಇದು ಬರುವಂಥ ದಿವಸದೊಳಗೆ ನಿಮ್ಮ ಜೊತೆ ನಾವು ಇರ್ತೀವಿ. ನಮ್ಮ ಶಕ್ತಿ ಮೀರಿ ಈ ಮಂದಿರದ ಅಭಿವೃದ್ಧಿ ಸಲುವಾಗಿ ಏನೇನು ಕೆಲಸ ಕಾರ್ಯಗಳು ಆಗಬೇಕಾಗ್ಯೋ ಹಂತ ಹಂತವಾಗಿ ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮನ್ನು ಇವತ್ತು ಇಲ್ಲಿ ಕರೆಸಿಕೊಂಡು ಈ ಹೈಮಾಸ್ ದೀಪವನ್ನು ಉದ್ಘಾಟನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟು ಇಲ್ಲಿರ್ತಕ್ಕಂಥ ನೀವೆಲ್ಲರೂ ಈ ಬಸ್ತಿ ಮೇಗಿಟ್ಟಿರ್ತಕ್ಕಂಥ ಭಕ್ತಿಯನ್ನು, ಪ್ರೀತಿಯನ್ನು ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನಗೂ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸಿ ನನ್ನ ಮಾತು.
ಸಿದ್ದು ಅಣ್ಣ ಸವದಿ ಅವರಿಗೆ.
Thank you sir.